ನಮಸ್ಕಾರ, ಫ್ರೀಡಮ್ ನ್ಯೂಸ್ಗೆ ಸ್ವಾಗತ. ನಾನು ಸುರೇಶ್. ಇದು ಪೊಲೀಸ್ ಅಧಿಕಾರಿಗಳು ನೋಡಲೇಬೇಕಾಗಿರುವಂತಹ ಸುದ್ದಿ. ಒಬ್ಬ PSI ಎಡವಟ್ ಸುದ್ದಿ ನಾವು ತೋರಿಸ್ತಿದ್ದು Freedom TV ಎಕ್ಸ್ಕ್ಲೂಸಿವ್ ಸುದ್ದಿ. ಪೊಲೀಸ್ ಅಧಿಕಾರಿಗಳು ನೋಡಲೇಬೇಕು, ಹಿರಿಯ ಅಧಿಕಾರಿಗಳಂತೂ ನೋಡಲೇಬೇಕಾಗಿರುವಂತಹ ಸ್ಟೋರಿ ಇದು. ಇದು ಪೊಲೀಸ್ ಅಧಿಕಾರಿಗಳು ನೋಡಲೇಬೇಕಾದ ಸ್ಟೋರಿ. ಫ್ರೀಡಮ್ ಟಿವಿಯಲ್ಲಿ ಮತ್ತೊಂದು ಸ್ಫೋಟಕ ಸುದ್ದಿ ಇದು. ಬೆಳಗಾವಿ ಜಿಲ್ಲೆಯಲ್ಲೊಬ್ಬ ಎಡವಟ್ PSI, ಸ್ವಾಮೀಜಿಯನ್ನ ದೇವರಂತೆ ಭಾವಿಸಿದ ಪೂಜಾರಿ. ಏನು ಸ್ಟೋರಿ ಅನ್ನೋ ಡೀಟೇಲ್ ಆಗಿ ಹೇಳ್ತೀವಿ. ಮತ್ತೆ ಸರ್ಕಾರ ನೀಡಿರುವ ಕುರ್ಚಿಯನ್ನು ಸ್ಟೇಷನಲ್ಲಿ. ಇದು ಬೆಳಗಾವಿ ಜಿಲ್ಲೆಯಲ್ಲೇ ಇರುವಂತಹ ಕುಡಚಿ ಪೊಲೀಸ್ ಠಾಣೆ. ಇಲ್ಲಿ ಒಬ್ಬ PSI ಮತ್ತೊಂದು ಎಡವಟ್ಟನ್ನ ಮಾಡಿದ್ದಾರೆ. ಸ್ವಾಮೀಜಿಯನ್ನೇ ದೇವರಂತೆ ಭಾವಿಸಿದ ಪೂಜಾರಿ. ಎಸ್, ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೆಸರು ಮಾಳಪ್ಪ ಪೂಜಾರಿ ಅಂತೇಳಿ. ಒಬ್ಬ ಸ್ವಾಮೀಜಿ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಇವರು ತಮ್ಮ ಸೀಟನ್ನು ಬಿಟ್ಕೊಟ್ಬಿಡ್ತಾರೆ. ಒಬ್ಬ ಸರ್ಕಾರಿ ಅಧಿಕಾರಿ, ಒಬ್ಬ ಪೊಲೀಸ್ ಅಧಿಕಾರಿ, ಸರ್ಕಾರ ಕೊಟ್ಟಿರುವಂತ ಕುರ್ಚಿ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರೋದಕ್ಕೆ ಸರ್ಕಾರ ಕುರ್ಚಿ ಕೊಟ್ಟಿದೆ, ಪೊಲೀಸ್ ಸ್ಟೇಷನ್ ಕೊಟ್ಟಿದೆ. ಅಲ್ಲಿ ಅವರ ಕುರ್ಚಿಯಲ್ಲಿ ಅವರೇ ಕುಳಿತುಕೊಳ್ಬೇಕು PSI. ಆದರೆ ಇಲ್ಲಿ ಕಾನೂನಿನ ಮಹತ್ವವನ್ನು ಅರಿಯದ PSI Malappa Poojary ತಮಗೆ ಬೇಕಾಗಿರುವಂತ ಯಾರೋ ಸ್ವಾಮೀಜಿ ಬಂದ್ಬಿಟ್ರು ಅಂತೇಳಿ ಅವರ ಕುರ್ಚಿಯನ್ನು ಬಿಟ್ಕೊಟ್ಟಿದ್ದಾರೆ. ಅದೆಲ್ಲ ಮನೇಲಿ ಇಟ್ಕೋಬೇಕು. ಪೂಜೆ ಮಾಡೋದೆಲ್ಲ ಕೂಡ ನೀವು ಸ್ವಾಮೀಜಿ ಬಂದ್ರೆ ಎಲ್ಲೋ ಪರ್ಸನಲ್ ಅಲ್ಲಿ ನೀವು ಕೆಲಸದಲ್ಲಿ ಏನೋ ಕರ್ತವ್ಯದಲ್ಲಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನಿಮ್ಮ ಮನೆಗೋ ಮತ್ತೊಂದು ಕಡೆನೋ ಬಂದ್ರೆ ಪೂಜೆ ಮಾಡಿ, ಆರಾಧನೆ ಮಾಡಿ, ಏನ್ ಬೇಕಾದ್ರೂ ಮಾಡಿ. ಆದ್ರೆ ಇದು ಪೊಲೀಸ್ ಠಾಣೆ, ಸರ್ಕಾರಿ ಕಚೇರಿ, ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಸರ್ಕಾರದ ಕೆಲಸ ದೇವ್ರ ಕೆಲಸ ಆಗ್ಬೇಕು ಹೊರತು ನಿಮ್ಗೆ ಸ್ವಾಮೀಜಿ ಕೆಲಸ ದೇವ್ರ ಕೆಲಸ ಆಗ್ಬಾರ್ದು. ಇಲ್ಲಿ ನಿಮ್ಮ ಕುರ್ಚಿಯನ್ನ ಸ್ವಾಮೀಜಿಗೆ ಬಿಟ್ಕೊಟ್ಟಿದ್ರೆ ನೀವು. ಕಾನೂನಿನ ಮಹತ್ವವನ್ನು ಅರಿಯದ PSI Malappa Poojary Belagavi ಜಿಲ್ಲೆಯ ಕುಡಚಿ ಪೊಲೀಸ್ ಠಾಣೆಯಲ್ಲಿ ತನ್ನ ಕುರ್ಚಿಯ ಘನತೆಯನ್ನೇ ಕಳೆದಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ನೋಡಿ, ದೃಶ್ಯಗಳನ್ನು ತೋರಿಸ್ತಾ ಇದೀವಿ, ನಾವು ಫೋಟೋ ತೋರಿಸ್ತಾ ಇದೀವಿ, ಯಾವ ರೀತಿ ಕೈ ಕಟ್ಕೊಂಡು ಕೂತಿದ್ದಾರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸ್ವಾಮೀಜಿ ಎದುರುಗಡೆ ಅಂತೇಳಿ. ಸ್ವಾಮೀಜಿ ಈ ಕಡೆ ಕುತ್ಕೋಬೇಕು, ಸಬ್ ಇನ್ಸ್ಪೆಕ್ಟರ್ ಆ ಕಡೆ ಕುತ್ಕೋಬೇಕು. ಸ್ವಾಮೀಜಿ ಕೂತಿರುವಂತ ಕುರ್ಚಿ ಇದೆಯಲ್ಲ, ಅದು ಸಬ್ ಇನ್ಸ್ಪೆಕ್ಟರ್ದು. ಸಬ್ ಇನ್ಸ್ಪೆಕ್ಟರ್ ಅವರ ಕುರ್ಚಿಯಲ್ಲಿ ಸ್ವಾಮೀಜಿ ಆರಾಮ ಕೂತ್ಕೊಂಡು ದೊಡ್ಡ ಆಫೀಸರ್ ತರ ಇವ್ರಿಗೇನೋ ಸಂದೇಶ ಕೊಡ್ತಾ ಇದ್ರು, ಉಪದೇಶ ಮಾಡ್ತಾವ್ರೆ, ಇವ್ರು ಕೇಳಿಸ್ಕೊಂತವ್ರೆ. ಸರ್ಕಾರಿ ಕೆಲಸದ ಅವಧಿಯಲ್ಲಿ, ಸರ್ಕಾರಿ ಕಚೇರಿಯಲ್ಲಿ, ಅದು ಪೊಲೀಸ್ ಠಾಣೆಯಲ್ಲಿ ಬಹಳ ಜವಾಬ್ದಾರಿ ಇರತಕ್ಕಂಥ ಸ್ಥಾನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತಂದ್ರೆ. ಸಮಾಜ ಹೇಗೆ ನೋಡುತ್ತೆ ಪೊಲೀಸರನ್ನ, ಪೊಲೀಸ್ ಅಧಿಕಾರಿಗಳನ್ನ ಎಷ್ಟು ಗೌರವದಿಂದ ನೋಡುತ್ತೆ ಅಂತ. ಪೊಲೀಸ್ ಠಾಣೆಗೆ ಯಾರೋ ಜನ ಈ ಸಂದರ್ಭದಲ್ಲಿ ಬಂದ್ಬಿಟ್ರೆ ಯಾರಪ್ಪ ಸಬ್ ಇನ್ಸ್ಪೆಕ್ಟರ್ ಇವತ್ತು ಸ್ವಾಮೀಜಿನ ಅನ್ನೋ ಡೌಟ್ ಬಂದ್ಬಿಡುತ್ತೆ. ಆ ರೀತಿ ಒಬ್ಬ ಸ್ವಾಮೀಜಿನ ಕೂರಿಸ್ಕೊಂಡಿವ್ರು ಅಲ್ಲಿ ತಮ್ಮ ಕುರ್ಚಿಯನ್ನು ಬಿಟ್ಟು ಸ್ವಾಮೀಜಿ ಕೊಟ್ಟು ಯಾವ ರೀತಿ ಕೂತ್ಕೊಂಡಿದ್ರು ನೀವೇ ನೋಡಿ ದೃಶ್ಯಗಳಲ್ಲಿ. ಇದು ಕುಡಚಿ ಪೊಲೀಸ್ ಠಾಣೆ. ಯಾವಾಗಲೂ ಕೂಡ ಇಲ್ಲಿ ಒಂದಿಲ್ಲೊಂದು ಎಡವಟ್ಟು ಆಗ್ತಾನೆ ಇರುತ್ತೆ, ಸದಾ ವಿವಾದಗಳಿಗೊಳಗಾಗುವಂಥ ಪೊಲೀಸ್ ಸ್ಟೇಷನ್ ಇದು. ಹಿರಿಯ ಅಧಿಕಾರಿಗಳು ಗಮನಿಸಬೇಕಂತ ಎಲ್ಲ ಕೂಡ ಇದು ಸಾಕಷ್ಟು ಈಗ ಫ್ರೀಡಮ್ ಟಿವಿಯಲ್ಲಿ ಫೋಟೋ ನಾವೇನು ತೋರಿಸ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಜನ ಈ ಪೊಲೀಸ್ ಠಾಣೆಯ ಬಗ್ಗೆ ಕರೆಗಳನ್ನು ಮಾಡಿ ಹೇಳ್ತಾ ಇದ್ದಾರೆ, ಹೌದು ಇಲ್ಲಿ ಯಾವಾಗಲೂ ಕೂಡ ಎಡವಟ್ಟುಗಳು, ಈ ಪೊಲೀಸ್ ಸ್ಟೇಷನ್ ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ. ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು, ಜಿಲ್ಲಾ SP ಅವರು ಗಮನಿಸಬೇಕಿದ್ದನ್ನ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಯಾವ ರೀತಿ ತಮ್ಮ ಕುರ್ಚಿಯನ್ನು ಒಬ್ಬ ಸ್ವಾಮೀಜಿ ಬಿಟ್ಕೊಟ್ಟಿದ್ದಾರೆ, ಖಾಸಗಿ ವ್ಯಕ್ತಿಗಳು ಹೇಗೆ ಬಿಟ್ಕೊಡ್ತಾರೆ ಇವರು ಕುರ್ಚಿನ? ನಾಳೆ ಯಾರೋ ಬೀದಿಯಲ್ಲಿ ಹೋಗ್ತಾ ಇರ್ತಾರೆ, ಅವ್ರನ್ನೂ ಕರೆದು ಕೂರಿಸ್ಬಿಡಿ. ಸಬ್ ಇನ್ಸ್ಪೆಕ್ಟರ್ ನೀವು ಯಾರೋ ಬರ್ತಾ ಇದಾರೆ, ಹಿರಿಯರು ಬರ್ತಾರೆ, ಮತ್ತೊಬ್ರು ಬರ್ತಾರೆ, ನೀವು ಬೇಕಾಗಿರೋರು ಬರ್ತಾರೆ ಅಂತ ಹೇಳಿ ಅವ್ರನ್ನೂ ಕೂಡ ಕುರ್ಚಿಯಲ್ಲಿ ಕೂರಿಸ್ಬಿಡಿ. ಸರ್ಕಾರ ನಿಮ್ಗೆ ಯಾಕೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಕೊಡಬೇಕು? ಸರ್ಕಾರ ನಿಮ್ಗೆ ಯಾಕೆ ಯೂನಿಫಾರ್ಮ್ ಕೊಟ್ಟಿರೋದು? ಬೇರೆಯವ್ರ ತಂದು ಆ ಕುರ್ಚಿಯಲ್ಲಿ ಕೂರಿಸೋದಕ್ಕ? ಶಿಷ್ಟಾಚಾರ ಗೊತ್ತಿಲ್ವಾ? ಪೊಲೀಸ್ ಟ್ರೈನಿಂಗಲ್ಲಿ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗಲ್ಲೆಲ್ಲ ಹೇಳ್ಕೊಟ್ಟಿಲ್ವಾ ನಿಮಗೆ? ಸಂವಿಧಾನ ಓದಿಲ್ವಾ ನೀವು?
ಸರ್ಕಾರದ ನಿಯಮಾವಳಿಗಳು ಓದ್ಕೊಂಡಿಲ್ವಾ? ನಿಮ್ಮ ಇಲಾಖೆಯ ನಡವಳಿಕೆಗಳು ಗೊತ್ತಿಲ್ವಾ ನಿಮಗೆ? ಶಿಷ್ಟಾಚಾರವನ್ನು ಗಾಳಿಗೆ ತೂರಿ ಒಬ್ಬ ಸ್ವಾಮೀಜಿ ಬಂದ್ರು ಅಂತೇಳಿ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ತಮ್ಮ ಕುರ್ಚಿನೇ ಬಿಟ್ಕೊಡ್ತಾರೆ. ಅವ್ರ ಮುಂದೆ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಏನ್ರಿ ಅರ್ಥ? ಯಾರು ಬೇಕಾದ್ರೂ ಬಂದು ಕೂತ್ಕೋಬಹುದು ಪೊಲೀಸ್ ಸ್ಟೇಷನ್ ಹಾಗಾದ್ರೆ. ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಸೀಟಲ್ಲಿ ಯಾರು ಬೇಕಾದ್ರೂ ಬಂದು ಕೂತ್ಕೋಬಹುದು ಹಾಗಾದ್ರೆ. ನೋಡಿ, ಮಾನ್ಯ ಗೃಹ ಮಂತ್ರಿಗಳು ನೋಡಬೇಕು, ಹಿರಿಯ ಪೊಲೀಸ್ ಅಧಿಕಾರಿಗಳು ನೋಡಬೇಕು, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ನೋಡ್ಬೇಕಿಂತ ಸುದ್ದಿನ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ನೋಡ್ತಾ ಇದ್ದೀವಿ ಕುಡಚಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ನಡವಳಿಕೆ ಹೇಗಿದೆ ಅಂತೇಳಿ. ಯಾರೋ ಒಬ್ಬರು ಸ್ವಾಮೀಜಿ ಬಂದ್ರು ಅಂತೇಳಿ ಅಲ್ಲಿ ಕೂರಿಸ್ಬಿಟ್ಟು ಇವ್ರ ಕುರ್ಚಿಯಲ್ಲಿ ಅವ್ರನ್ನ ಕೂರಿಸಿ ಇವ್ರು ಅವ್ರ ಮುಂದೆ ಕೈ ಕಟ್ಕೊಂಡು ಕುಳಿತುಕೊಳ್ತಾರೆ. ಏನಿದೆಲ್ಲ ಅಂತ.
ಹೌದು ಸುರೇಶ್, ಏನಂದರೆ ಬೆಳಗಾವಿ ಜಿಲ್ಲೆಯ ಕುಡಚಿಯ ಪೊಲೀಸ್ ಠಾಣೆ ಏನಿದೆ, ಈ ಠಾಣೆಯಲ್ಲಿ ಒಂದು ಇವತ್ತು ಒಬ್ಬ PSI ಅಂದರೆ ಏನು ಮಾಳಪ್ಪ ಪೂಜಾರಿ ಅಂತ ಒಂದು PSI ಒಬ್ಬ ಸ್ವಾಮೀಜಿಯನ್ನು ತನ್ನ ಸ್ಥಾನದಲ್ಲಿ ಅಂದರೆ ಸರ್ಕಾರಿ ಕಚೇರಿಯ ಏನು ಪೊಲೀಸ್ ಠಾಣೆಯ ಒಂದು ಪ್ರಮುಖ ಒಂದು ಗ್ರಾಮೀಣ ಭಾಗದಲ್ಲಿ PSI ಠಾಣೆ ಅಂದ್ರೆ ಪ್ರಮುಖವಾದಂಥದ್ದು. ಇಂಥ ಠಾಣೆಯ ಒಂದು ಸ್ಥಾನದ ಮೇಲೆ ಸ್ವಾಮೀಜಿಯನ್ನು ಕೂರಿಸಿ ತಾನು ಕೈ ಕಟ್ಟಿಕೊಂಡು ಕುಳಿತುಕೊಂಡಿರುವಂಥದ್ದು ಘಟನೆ ಜರುಗಿದೆ. ಏನು ಇಡೀ ಪೊಲೀಸ್ ಇಲಾಖೆಯ ಗೌರವಕ್ಕೆ ಚ್ಯುತಿ ಉಂಟು ಮಾಡುವಂಥ ಒಂದು ಘಟನೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈಗ ಇಂಥ ಘಟನೆಗಳು ಪೊಲೀಸ್ ಇಲಾಖೆಯ ಗೌರವವನ್ನು ಕಳೆಯೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಈ ಸರ್ಕಾರಿ ಕಚೇರಿಗಳ ಸ್ಥಾನಗಳು ಪ್ರತಿಯೊಬ್ಬರಿಗೂ ಅಂದರೆ ಯಾವುದೇ ಒಬ್ಬ ಧರ್ಮಕ್ಕೆ ಸೀಮಿತವಾದಂಥ ಹುದ್ದೆಗಳೇನಲ್ಲ, ಪ್ರತಿಯೊಂದು ಧರ್ಮದ ಪ್ರತಿಯೊಬ್ಬ ವ್ಯಕ್ತಿಗೂ ಇಲ್ಲಿ ಏನು ಈ ಠಾಣೆಗಳು ಸಂಬಂಧಪಟ್ಟಿರ್ತವೆ. ಆದರೆ ಇಲ್ಲಿ ಸಾರ್ವಜನಿಕರು ಬಂದಂಥ ಸಂದರ್ಭದಲ್ಲಿ ಏನು ಅಸಭ್ಯವಾಗಿ ವರ್ತನೆ ಮಾಡ್ತಾರೆ, ಅಗೌರವದಿಂದ ವರ್ತನೆ ಮಾಡ್ತಾರೆ ಅಂತ ಕೇಳಿ ಬರ್ತವೆ. ಆದರೆ ಒಬ್ಬ ಸ್ವಾಮೀಜಿ ಬಂದಂಥ ಸಂದರ್ಭದಲ್ಲಿ ಇಡೀ PSIನೇ ಆ ಠಾಣೆಯ ಒಂದು ಪ್ರಮುಖ ಸ್ಥಾನವನ್ನು ಸ್ವಾಮೀಜಿಗೆ ಬಿಟ್ಟುಕೊಟ್ಟಿರುವಂಥದ್ದು ಘಟನೆ ನಡೆದಿರುವಂಥದ್ದು ಸಾಕಷ್ಟು ಈಗ ಚರ್ಚೆಗೆ ಕಾರಣವಾಗಿದೆ. ಈ ಸುದ್ದಿ ಈಗ ಈ ಫೋಟೋ ಸಾಕಷ್ಟು ವೈರಲ್ ಕೂಡ ಆಗಿದೆ. PSI Malappa Pujari ಇವರ ವರ್ತನೆಯನ್ನು ಸಾಕಷ್ಟು ಜನ ಟೀಕೆ ಮಾಡ್ತಾ ಇದ್ದಾರೆ. ಈ ರೀತಿ ಒಂದು ಪ್ರಮುಖ ಒಂದು ಭಾಗದ ಒಂದು ಪ್ರಮುಖ ಠಾಣೆಯ ಒಂದು PSI ಸ್ಥಾನದ ಹುದ್ದೆಯ ಒಂದು ಸ್ಥಾನವನ್ನು ಒಂದು ಕುರ್ಚಿಯನ್ನು ಒಬ್ಬ ಸ್ವಾಮೀಜಿಗೆ ಬಿಟ್ಟುಕೊಂಡಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಯಾಕೆಂದರೆ ಅದು ಧಾರ್ಮಿಕ ಸ್ಥಳವಲ್ಲ, ಅದು ಸಾರ್ವಜನಿಕ ಕಚೇರಿ, ಇದು ಪ್ರತಿಯೊಬ್ಬರಿಗೂ ಸೇರಿದಂಥ ಕಚೇರಿ. ಇದು ಇಲ್ಲಿ ಮೇಲಾಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ಸೌಜನ್ಯಕ್ಕಾಗಿ ಮೇಲಾಧಿಕಾರಿಯನ್ನು ಕೂಡಿಸುವಂಥದ್ದು ಸಾಮಾನ್ಯ ಆಗಿರುತ್ತೆ. ಆದರೆ ಈಗ ಯಾವುದೇ ಒಂದು ಸ್ವಾಮೀಜಿ, ಯಾವುದೋ ಒಂದು ಮಠದ ಸ್ವಾಮೀಜಿಗೆ ಈ ಸರ್ಕಾರಿ ಕಚೇರಿಯ ಒಂದು ಪ್ರಮುಖ ಸ್ಥಾನವನ್ನು ಬಿಟ್ಟುಕೊಂಡಿರೋದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ ಅಂತ ಹೇಳ್ಬೋದು ಸುರೇಶ್.
ಬಸವರಾಜ್, ಮೊದಲೇ ಈಗ ಮಾಳಪ್ಪ ಪೂಜಾರರಿಗೆ ಜವಾಬ್ದಾರಿ ಅನ್ನೋದಿಲ್ಲ. ಯಾಕಂದ್ರೆ ಒಬ್ಬ ಸ್ವಾಮೀಜಿ ಬಂದಾಗ ಇವರು ಶಿಷ್ಟಾಚಾರ ಎಲ್ಲ ಗೊತ್ತಿರೋ ಅಧಿಕಾರಿ ಆಗಿದ್ರೆ, ಪೊಲೀಸ್ ಇಲಾಖೆ ನಡವಳಿಕೆಗಳು ಗೊತ್ತಿರೋದಾಗಿದ್ರೆ ಆ ರೀತಿ ಮಾಡ್ತಾ ಇರಲ್ಲ ಒಂದು. ಎರಡನೇ, ಸ್ವಾಮೀಜಿಗಳಿಗಾದ್ರೂ ಕೂಡ ಸ್ವಲ್ಪ ಅರಿವಿರ್ಬೇಕಲ್ವಾ? ಓ, ಪೊಲೀಸ್ ಅಧಿಕಾರಿ ಏನೋ ಸೌಜನ್ಯ ಕರೆದ್ರು ಅಥವಾ ಅವ್ರಿಗೆ ಆ ಪ್ರಜ್ಞೆ ಇಲ್ಲ ಅಂತ ಅನ್ಕೋಣ. ಸ್ವಾಮೀಜಿ ಇಲ್ಲಪ್ಪ, ನಿನ್ ಕುರ್ಚಿಲಿ ನೀವು ಕೂತ್ಕೋ, ನಾನು ಕೂತ್ಕೊಳ್ತೀನಿ ಎದುರುಗಡೆ ಮಾತಾಡೋಣ ಅಂತ ಹೇಳ್ಬೇಕಲ್ವಾ? ಅವರು ಕೂಡ ನಾವು ಕೊಟ್ಬಿಟ್ಟಿದೆ ಅಂದ್ರೆ ರಾಜಾರೋಷ ಕೂತ್ಕೊಂಡ್ಬಿಟ್ಟು ಇವ್ರಿಗೆ ಉಪದೇಶ ಮಾಡ್ತಿದಾರಲ್ಲ ಅಂತ.
ಹೌದು, ಪೊಲೀಸ್ ಇಲಾಖೆ ಅಂದ್ರೆ ಸಾಕಷ್ಟು ಶಿಸ್ತಿನ ಇಲಾಖೆ. ಇಲ್ಲಿ ಶಿಸ್ತನ್ನು ಉಲ್ಲಂಘನೆ ಮಾಡಿರುವಂಥದ್ದು PSI ಅವರು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸಾಮಾನ್ಯ ಸಾಕಷ್ಟು ಶಿಸ್ತಿನ ನಿಯಮಗಳನ್ನು ಮತ್ತು ಶಿಸ್ತಿಗೆ ಹೆಸರಾದಂಥ ಪೊಲೀಸ್ ಇಲಾಖೆ ಈ ರೀತಿ ಒಬ್ಬ ಸ್ವಾಮೀಜಿಗೆ ಸ್ಥಾನ ಬಿಟ್ಟುಕೊಡುವ ಮೂಲಕ PSI ಇಲ್ಲಿ ಶಿಸ್ತನ್ನು ಉಲ್ಲಂಘಿಸಿರುವುದು ಪೊಲೀಸ್ ಇಲಾಖೆಯ ಘನತೆಗೆ ಚ್ಯುತಿ ಉಂಟು ಮಾಡಿರೋದು ಇಲ್ಲಿ ಕಂಡು ಬರ್ತಾ ಇದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಸಾರ್ವಜನಿಕರ ಒಂದು ಒತ್ತಾಯ ಇದೆ ಅಂತ ಹೇಳ್ಬೋದು. ಸುರೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಪೊಲೀಸ್ ವರಿಷ್ಠಾಧಿಕಾರಿಗಳಿದನ್ನ ಗಮನಿಸಬೇಕು. ಅವರಿಗೆ ಈಗಾಗಲೇ ಏನು ಫ್ರೀಡಮ್ ಟಿವಿಯಲ್ಲಿ ವರದಿ ಪ್ರಸಾರ ಆಗಿದೆ, ಈಗಾಗಲೇ ಎಲ್ಲ ಜಿಲ್ಲೆಯಲ್ಲೆಲ್ಲ ಕೂಡ ಅದು ಹರಿದಾಡ್ತಾ ಇದೆ. ಸಾಕಷ್ಟು ಮಾಹಿತಿ ಅವರಿಗೆ ಹೋಗಿರ್ಬೋದು. ಪೊಲೀಸ್ ವರಿಷ್ಠಾಧಿಕಾರಿ ತಕ್ಷಣ ಇದರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಒಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೇಗೆ ಖಾಸಗಿ ವ್ಯಕ್ತಿಗಳಿಗೆ ತನ್ನ ಕುರ್ಚಿಯನ್ನು ಬಿಟ್ಟುಕೊಡ್ತಾರೆ? ಒಂದು ಸರ್ಕಾರಿ ಕಚೇರಿ, ಒಂದು ಪೊಲೀಸ್ ಸ್ಟೇಷನ್, ಅದು ಯಾರ್ಯಾರಿಗೂ ಕೂಡ ಇವ್ರ ಕುರ್ಚಿಯನ್ನು ಬಿಟ್ಕೊಟ್ಬಿಟ್ರೆ ಯಾವ ಸಂದೇಶ ಹೋಗುತ್ತೆ ಸಮಾಜಕ್ಕೆ? ಸರ್ಕಾರ ಹಾಗಾದ್ರೆ ಎಲ್ಲ ಅಧಿಕಾರಿಗಳು ಕೂಡ ಇದೇ ರೀತಿ ಮಾಡ್ಬಿಟ್ರೆ, ಒಬ್ಬ ಸ್ವಾಮೀಜಿನೋ ಇನ್ನೊಬ್ಬ ಯಾರೋ ರಸ್ತೆಯಲ್ಲಿ ಹೋಗುವಂಥವ್ರು ಯಾರನ್ನೋ ಕರೆದು ಕೂರಿಸ್ಬಿಟ್ರೆ ಆಗುತ್ತಾ? ಇನ್ನಾದ್ರೂ ಕೂಡ ಇಂಥದ್ದು ಕಡಿವಾಣ ಬೀಳ್ಬೇಕು. ಅದರಲ್ಲೂ ಕೂಡ ಕುಡಚಿ ಪೊಲೀಸ್ ಸ್ಟೇಷನ್ನು ಯಾವಾಗಲೂ ಒಂದಿಲ್ಲೊಂದು ವಿವಾದಗಳು, ಎಡವಟ್ಟುಗಳು, ಅದರಿಂದ ಹೆಸರಾಗ್ತಾ ಇದೆ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದು, ಅಲ್ಲಿ ರೌಡಿಸಮ್ ಮಟ್ಟ ಹಾಕೋದು, ಇಂಥ ಸುದ್ದಿಗಳಿಂದ ಹೆಚ್ಚು ಪ್ರಚಲಿತ ಆಗ್ತಾ ಇಲ್ಲ ಕುಡಚಿ ಪೊಲೀಸ್ ಸ್ಟೇಷನ್ನು. ಜನನೇ ಮಾತಾಡ್ತಾರಲ್ಲಿ, ನಮ್ಮೂರಲ್ಲಿ ಪೊಲೀಸ್ ಸ್ಟೇಷನ್ ಇದ್ದು ಇಲ್ದಂಗೆ ಅಂತೇಳಿ. ಅಂಥ ಸಂದರ್ಭದಲ್ಲಿ ಹೇಗಿರಬೇಕು ಇವರೆಲ್ಲ ಕೂಡ ಪೊಲೀಸ್ ಅಧಿಕಾರಿಗಳು, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಇವರು ಸ್ವಲ್ಪ ಹಿರಿಯ ಅಧಿಕಾರಿಗಳು ಪಾಠ ಕಲಿಸ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಈ ರೀತಿನೇ ಮುಂದುವರಿತಾರೆ, ದಿನಕ್ಕೊಬ್ಬರು ಸ್ವಾಮೀಜಿ ಬಂದು ಕೂತ್ಕೊಂತಾ ಇರ್ತಾರೆ ಚೇರಲ್ಲಿ. ಮುಂದಿನ ಸುದ್ದಿ ನೋಡೋಣ. ಪ್ರಮುಖವಾಗಿ ರಂಗೇರಿದ ಲೋಕಸಭಾ ಚುನಾವಣಾ ಅಖಾಡ, ಎರಡನೇ ಹಂತದ ನಾಮಿನೇಷನ್ ಫೈಲ್ ಮಾಡುವಂತ ಪ್ರಕ್ರಿಯೆ. ಅಂದ್ರೆ ಉಳಿದ 14 ಜಿಲ್ಲೆಗಳು, ಈಗಾಗಲೇ ಮೊದಲ ಹಂತದಲ್ಲಿ ಚುನಾವಣೆ ನಡೆಯುವಂತಹ 14 ಕ್ಷೇತ್ರಗಳಲ್ಲಿ ನಾಮಪತ್ರ ಸಲ್ಲಿಸುವಂತ ಕಾರ್ಯ ಮುಗಿದಿದೆ. ಈಗ ಎರಡನೇ ಹಂತದಲ್ಲಿ ಏನು ಚುನಾವಣೆ ನಡೆಯುತ್ತೆ ಆ ಜಿಲ್ಲೆಗಳಲ್ಲಿ ಇಂದಿನಿಂದ ನಾಮಪತ್ರ ಸಲ್ಲಿಸುವಂತ ಪ್ರಕ್ರಿಯೆ ಆರಂಭವಾಗುತ್ತೆ. ಶಿವಮೊಗ್ಗ ಇರ್ಬೋದು, ಬಳ್ಳಾರಿ ಇರ್ಬೋದು, ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ 14 ಜಿಲ್ಲೆಗಳಲ್ಲಿ ಇಂದಿನಿಂದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ. ಬೆಳಗ್ಗೆ 11 ಗಂಟೆಯಿಂದ 3 ಗಂಟೆವರೆಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡೋದಕ್ಕೆ ಅನುಮತಿಯನ್ನು ನೀಡಿದ್ದಾರೆ ಚುನಾವಣಾಧಿಕಾರಿಗಳು.
ಅವಕಾಶ ಏಪ್ರಿಲ್ 19ರವರೆಗೂ ಕೂಡ ಎರಡನೇ ಹಂತ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಇದೆ. ಉತ್ತರ ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ಇಂದಿನಿಂದ ನಾಮಪತ್ರ ಸಲ್ಲಿಸೋದಕ್ಕೆ ಅಭ್ಯರ್ಥಿಗಳಿಗೆ ಅವಕಾಶ ಇದೆ. ಬೆಳಗ್ಗೆ 11 ಗಂಟೆಯಿಂದ 3 ಗಂಟೆಯವರೆಗೆ ನಾಮಪತ್ರ ಸಲ್ಲಿಸಬಹುದು. ಬೆಳಗಾವಿ, ಬಾಗಲಕೋಟೆ, ಚಿಕ್ಕೋಡಿ, ಧಾರವಾಡ, ಹಾವೇರಿ, ಉತ್ತರ ಕನ್ನಡ ಜಿಲ್ಲೆ, ಕೊಪ್ಪಳ, ಬಳ್ಳಾರಿ, ವಿಜಯಪುರ, ಕಲಬುರಗಿ, ರಾಯಚೂರು, ಬೀದರ್, ಶಿವಮೊಗ್ಗ ಕ್ಷೇತ್ರಗಳಿಗೆ ಎರಡನೇ ಹಂತದಲ್ಲಿ ಚುನಾವಣೆ ನಡೆಯಲಿದೆ. ನಾಮಪತ್ರವನ್ನು ಹಿಂಪಡೆಯೋದಕ್ಕೆ ಏಪ್ರಿಲ್ 22ನೇ ತಾರೀಕು ಕೊನೆಯ ದಿನ. ಮೇ 7ನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ಎರಡನೇ ಹಂತದಲ್ಲಿ ಮತದಾನ ಆಗುತ್ತೆ. ಏಪ್ರಿಲ್ 19ರವರೆಗೆ ಎರಡನೇ ಹಂತದ ನಾಮಪತ್ರವನ್ನು ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಇದೆ. ಇವತ್ತಿನಿಂದ ಏಪ್ರಿಲ್ 19ರವರೆಗೆ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಕೆ ಮಾಡಬಹುದು. ಹೀಗಾಗಿ ಇವತ್ತು ಘಟಾನುಘಟಿ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ, ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ KS ಈಶ್ವರಪ್ಪನವರು ಇವತ್ತು ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಇನ್ನು ಬಳ್ಳಾರಿಯಲ್ಲಿ ಶ್ರೀರಾಮುಲು ಅವರು ಹಾಗೆಯೇ ಅವರ ಎದುರಾಳಿ ತುಕಾರಾಮ್ ಅವರು ಕೂಡ ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಬೆಳಗಾವಿ, ಬಾಗಲಕೋಟೆ, ಚಿಕ್ಕೋಡಿ, ಧಾರವಾಡ, ಹಾವೇರಿ ಜಿಲ್ಲೆಗಳಲ್ಲಿ ನಾಮಪತ್ರವನ್ನು ಸಲ್ಲಿಸುವಂಥ ಪ್ರಕ್ರಿಯೆ ಇವತ್ತಿಂದ ಆರಂಭ ಆಗುತ್ತೆ. ಉತ್ತರ ಕನ್ನಡ, ಕೊಪ್ಪಳ, ಬಳ್ಳಾರಿ, ವಿಜಯಪುರ, ಕಲಬುರಗಿ ಇಷ್ಟು ಕ್ಷೇತ್ರಗಳಂದ್ರೆ 14 ಕ್ಷೇತ್ರಗಳಲ್ಲಿ ಇಂದಿನಿಂದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗುವಂಥದ್ದು. 19ರವರೆಗೂ ಕೂಡ, ಇದೇ ತಿಂಗಳ 19ನೇ ತಾರೀಕುವರೆಗೂ ಕೂಡ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದೆ. ಇನ್ನಷ್ಟು ಸುದ್ದಿಗಳು ನೋಡೋಣ ಒಂದು ಬ್ರೇಕ್ನ ಬಳಿಕ.
ಸೊ ಇವತ್ತು ಒಂದು ಹೊಸ ಎಲೆಕ್ಟ್ರಿಕ್ ವೆಹಿಕಲ್ ನಮ್ಮ ಮಾರ್ಕೆಟಿಗೆ ಲಾಂಚ್ ಆಗಿದೆ. S mobility EV scooter centre ಅಲ್ಲಿ ಇದ್ದೀವಿ. ಸೊ ಇಲ್ಲಿ CEO ಇದ್ದಾರೆ. ಸ್ಕೂಟರ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. So first of all congratulations. So ಮಾರ್ಕೆಟಿಗೆ ಎಂಟ್ರಿಯನ್ನ ಕೊಟ್ಟಿದ್ದೀರಾ. ನಿಮ್ಮ ಸ್ಕೂಟರ್ ಬಗ್ಗೆ ಏನು ವಿಶೇಷತೆ ಇದೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿ ಹೇಳಿ.
ಹೈಯರ್ ಬ್ರ್ಯಾಂಡ್ಸ್ಗೆ ಹೋಗ್ತೀವಿ ಅಂದರೆ 4-5-6 ಲಕ್ಷ ಬಂಡವಾಳ ಹಾಕಿ 150-200 ಕಿಲೋಮೀಟರ್ ಡೈಲಿ ರೈಡ್ ಮಾಡೋದಕ್ಕೆ ಅವ್ರು ಕನ್ಸ್ಯೂಮ್ ಮಾಡೋದು ಪರ್ ಡೇ 300 ಇಂದ 500 ರುಪೀಸ್ ಒಂದು ದಿವಸಕ್ಕೆ ದುಡ್ಡನ್ನ ಬರ್ನ್ ಮಾಡ್ತಾರೆ. ಈ ರೋಡಲ್ಲಿ ಮ್ಯಾಕ್ಸಿಮಮ್ ಏನೇ ರೈಡ್ ಮಾಡ್ತೀವಿ ಅಂದ್ರೆ 120. ಸೊ ನಮ್ದು 120 ಸ್ಪೀಡ್ ಎಲೆಕ್ಟ್ರಿಕ್ ಸ್ಕೂಟರ್ಸು ಇದೆ. ಡೆಲಿವರಿನೂ ಆಗ್ತಾ ಇದೆ, ವೆಹಿಕಲ್ ರಿಜಿಸ್ಟರ್ಡು ಆಗಿದೆ ಕರ್ನಾಟಕ government ಅಲ್ಲಿ. ಸೊ ಇದೇ ರಾಜಾಜಿನಗರ ವೆಸ್ಟ್ RTOದಲ್ಲಿ 2-3 ವೆಹಿಕಲ್ ರಿಜಿಸ್ಟರ್ ಆಗಿದೆ. ಸೊ ಈ ಬ್ರಾಂಡಿಗೆ ಯಾರಾದರೂ ಡೀಲರ್ಸ್ ಬರ್ತೀವಿ ಅನ್ನೋರು ಡೀಲರ್ಸ್ ಬರ್ಬೋದು.
ಓಕೆ.
ಆಲ್ವೇಸ್ welcome ಮಾಡ್ತೀವಿ. ಎವ್ರಿ ತಾಲೂಕ್ ಲೆವೆಲಲ್ಲೂ ಡೀಲರ್ಶಿಪ್ ಕಂಪ್ನಿ ಕೊಡುತ್ತೆ.
ಎಸ್ ಮೊಬಿಲಿಟಿ ನಿಮ್ಮ ಸ್ಕೂಟರ್ ಹೇಗಿದೆ ಅಂತ ತೋರಿಸ್ತೀರಾ?
Let's see.
S.
So 4 ಕಲರಲ್ಲಿ ಅವೈಲಬಲ್ ಇದೆ.
ಹ್ಮ್ ಹ್ಮ್
ನಮ್ಮ ಕಂಟ್ರಿಯಲ್ಲಿ ಒಂದು ಕಾರ್ಗಳಲ್ಲಿ ಮಾತ್ರ NFC ಇದೆ.
ಹ್ಮ್ ಹ್ಮ್
ಆ NFC technology ಬಂದು ನಮ್ಮ ಎಸ್ ಮೊಬಿಲಿಟಿ S4 ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ. ಕೀ ರಿಮೋಟ್ ಎರಡು ಯಾವುದು ಇರೋದು ಬೇಡ, ಜಸ್ಟ್ ಒಂದು ಕಾರ್ ಟ್ಯಾಪ್ ಮಾಡಿದ್ರೆ ಸೊ ಗಾಡಿ ರನ್ ಆಗುತ್ತೆ. ಸೊ ನಿಮಗೆ ಇಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ. ಸೊ NFCದು ಮತ್ತೆ ನಮ್ಮ ಬ್ರಾಂಡ್ ಲೋಗೋ ಏನಿದೆ ಇದು ಬ್ಲಿಂಕ್ ಆಗ್ತಾ ಇರುತ್ತೆ. ಜಸ್ಟ್ ಟ್ಯಾಪ್ ಮಾಡಿದ್ರೆ ಗಾಡಿ ರನ್ ಆಗುತ್ತೆ. ಸೊ ಗಾಡಿ ಬಜಾರ್ ಬರುತ್ತೆ ಸೆಕ್ಯೂರಿಟಿ ಫ್ಯೂಚರ್ ಅಲ್ಲಿ. ಗಾಡಿ ಯಾರು ಮುಂದಕ್ಕೆ ತಗೊಂಡು ಹೋಗೋಕ್ಕಾಗೋದಿಲ್ಲ. ಗಾಡಿ ಮುಂದಕ್ಕೆ ಹೋದ್ರೆ ರಿವರ್ಸ್ ಮೆಕಾನಿಸಮ್ ಸಿಸ್ಟಮ್ ಅಲ್ಲಿ ಗಾಡಿ ಹಿಂದೆ ಹೋಗುತ್ತೆ. ಗಾಡಿ ಲಾಕ್ ಆದಾಗ ಮುಂದೆ ತಗೊಂಡು ಹೋಗೋದು ಬಿಡೋದಿಲ್ಲ. ಸೊ ಮಾರ್ಕೆಟ್ ಅಲ್ಲಿ ಸ್ಪೇರ್ ಪಾರ್ಟ್ಸ್ ಈಸಿಯಾಗಿ ಸಿಗುತ್ತೆ. ಸೊ ಬ್ರಾಂಡ್ ತಗೊಂಡ್ರೆ ಕ್ವಾಲಿಟಿ ಜಾಸ್ತಿ ಇರೋದು ಸಿಗುತ್ತೆ, ಸೇಮ್ ಸೀಕ್ವೆನ್ಸಿ ಮ್ಯಾಚ್ ಆಗುತ್ತೆ. ಸೊ ನಾನು ಇಲ್ಲ ಆಚೆಲೆ ನಾವು ರೆಡಿ ಮಾಡಿಸ್ಕೊಂತೀವಿ ನಿಯರೆಸ್ಟ್ ಸ್ಟೋರಲ್ಲಿ, ನಂದು ಕೆಟ್ಟೋಯ್ತು ಮತ್ತೊಂದಾಯ್ತು ಅಂದ್ರೆ ಇಮಿಡಿಯೇಟ್ ರಿಪೇರಿ ಆಗುತ್ತೆ ವೆಹಿಕಲ್. ಬ್ಯಾಟ್ರಿ ಬಂದು ರಿಮೂವಬಲ್ ಸಿಸ್ಟಮ್ ಬ್ಯಾಟ್ರಿ ಇದೆ. ಸೊ ಬ್ಯಾಟ್ರಿನ ಜಸ್ಟ್ ರಿಮೂವ್ ಮಾಡಿ ನೀವು ತೆಗೆದು ಇದನ್ನ, ಸೊ MCB button of ಮಾಡಿ ನೀವು ಬ್ಯಾಟ್ರಿ ರಿಮೂವ್ ಮಾಡಿ, ಸೊ ಯಾರು ಬೇಕಾದರೂ ಇದನ್ನು ಎತ್ಕೊಂಡು ಹೋಗಿ ಚಾರ್ಜ್ ಮಾಡ್ಬೋದು. ಬ್ಯಾಟ್ರಿ ವಾರಂಟಿ ಬಂದು 3 ಇಯರ್ಸ್ ವಾರಂಟಿ ಮಾಡ್ತಾ ಇದೀವಿ, 3 ಇಯರ್ಸ್ ವಾರಂಟಿ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಸೊ ಬ್ಯಾಟ್ರಿ ಲೈಫ್ ಬಂದು ಡಿಕ್ಲೇರ್ಡ್ 1500 ಸೈಕಲ್ಸ್ ಇದೆ. ಯಾವುದೋ ಒಂದು ಪೆಟ್ರೋಲ್ ಸ್ಕೂಟರ್ ತಗೊಂತೀರಾ, ಸೊ ನೀವೊಂದು 30 to 40 kilometre ಸ್ಪೀಡಲ್ಲಿ ಗಾಡಿ ರನ್ ಮಾಡ್ತೀನಿ ಅಂದರೆ, ಸೊ ಒಂದು ಮೈಲೇಜ್ ಒಂದು 120 ಕಿಲೋಮೀಟ್ರಿಗೆ ಕಡಿಮೆ ಅಂದ್ರೆ ಅಪ್ರಾಕ್ಸಿಮೇಟ್ 2 ಲೀಟ್ರ್ ಫ್ಯೂಯಲ್ ಕನ್ಸ್ಯೂಮ್ ಮಾಡುತ್ತೆ.
ಹ್ಮ್ ಹ್ಮ್
ಇದು ಅಪ್ರಾಕ್ಸಿಮೇಟ್ ನಿಮಗೆ ಒಂದು 20 ರುಪೀಸ್ ಚಾರ್ಜಿಂಗ್. ಇನ್ನು ಸರ್ವಿಸ್ ಕಾಸ್ಟ್ ಅಂತ ಬಂತು ಅಂದರೆ, ಸೊ ಪೆಟ್ರೋಲ್ ಸ್ಕೂಟರ್ಗೂ ನಮ್ಮ ಎಲೆಕ್ಟ್ರಿಕ್ ಸ್ಕೂಟರ್ಗೂ 15 to 20% difference ಇದೆ.
ಹಾ ಓಕೆ.
ಸೊ 100 ರೂಪಾಯಿ ಪೆಟ್ರೋಲ್ ಸ್ಕೂಟ್ರಿಗೆ ಖರ್ಚಾಗುತ್ತೆ ಅಂದರೆ ನಮ್ಮ ಎಲೆಕ್ಟ್ರಿಕ್ ಸ್ಕೂಟ್ರಿಗೆ ಬಂದು 20 ರೂಪಾಯಿ ಸರ್ವಿಸ್ ಎಕ್ಸ್ಪೆನ್ಸಸ್ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಅಂದರೆ ಒಂದು 1000 ರೂಪಾಯಿ 200 ರೂಪಾಯಿ ಇದ್ರ ಖರ್ಚು ಬರುತ್ತೆ.
ಹ್ಮ್ ಹ್ಮ್
65,000 ಇದ್ದಿದ್ದು electric scooter first time same technology battery removable systems ಅಲ್ಲಿ 60 ಕಿಲೋಮೀಟರ್ ಮೈಲೇಜ್ ಬರೋದು ಬಂದು 49,999. ಸೊ ಅಗ್ರಿಕಲ್ಚರ್ ಏನಿದ್ದಾರೆ ರೂರಲ್ಸು ಅವರಿಗೆ, ಸೊ ಹೆಣ್ಮಕ್ಳ ಹೆಸರಲ್ಲಿ ವೆಹಿಕಲ್ ತೊಗೊಂಡ್ರೆ, ಅವ್ರ ಫ್ಯಾಮಿಲಿ ನೇಮ್ ಹೆಸರಲ್ಲಿ ವೆಹಿಕಲ್ ತೊಗೊಂಡ್ರೆ, ಸೊ 69,999ಗೆ ವೆಹಿಕಲ್ ಕೊಡ್ತಾ ಇದೀವಿ. ಮೋರ್ ದೆನ್ ಕಂಪ್ನಿ ಬಂದು ನಿಯರ್ ಬೈ 38,000 ಡಿಸ್ಕೌಂಟ್ ಮಾಡಿದೆ. ಯಾರು ಅಡ್ವಾನ್ಸ್ ಆಗಿ ಪೇಮೆಂಟ್ ಮಾಡ್ಕೊಂತ ಹೋಗ್ತಾರೆ ಅವರಿಗಷ್ಟೇ ವೆಹಿಕಲ್ ಅಡ್ವಾನ್ಸ್ ಆಗಿ ಸಿಗ್ತಾ ಹೋಗುತ್ತೆ. ಇಲ್ಲ ನಾನು ಬುಕ್ಕಿಂಗ್ ಮಾಡಿದ್ದೀನಿ ವೆಹಿಕಲ್ನ, ಸೊ ಬಂದಾದ್ಮೇಲೆ ತಗೊಂತೀನಿ, ನಿಯರೆಸ್ಟ್ ನಮ್ಮ ಡೀಲರ್ಸ್ ಪಾಯಿಂಟಲ್ಲಿ ತಗೊಂತೀನಿ, ನಮ್ಮ ರಿಟೇಲರ್ ಹತ್ರ ತಗೊಂತೀನಿ ಅಂದರೆ ಸೊ ಅಲ್ಲೇ ಪ್ರೈಸ್ ಚೇಂಜ್ ಇರುತ್ತೆ. ಸೊ 1,08,000 ಏನು ಹೇಳಿದೀವಿ, ಸೊ ಮೇ ಬಿ ಅದೇ ಪ್ರೈಸ್ ಇರುತ್ತೆ.
ಈ ಸ್ಕೂಟರ್ನ ನೀವು ಬುಕಿಂಗ್ ಮಾಡ್ಕೊಳ್ಬೇಕು ಅಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದಾಗಿದೆ.
ಟೆಸ್ಟ್ ಡ್ರೈವ್ ಮಾಡಿ, ಸೊ ಅದ್ರ ಫೀಲಿಂಗ್ ನೋಡಿ, ಸೊ ಯಾವ ಥರ ರನ್ ಆಗುತ್ತೆ ಏನು ಎತ್ತ ಅನ್ನೋದು.
ಆ ಟೆಸ್ಟ್ ಡ್ರೈವ್ ಮಾಡಿ ಆ ಒಪಿನಿಯನ್ ನಿಮ್ಗೆ ಹೇಳ್ತೀನಿ, ಬನ್ನಿ ಫಾಲೋ ಮಾಡಿ. ಗಾಡಿ ಬುಕ್ ಮಾಡಲಿಕ್ಕೆ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಓಪನ್ ಮಾಡಿದ್ದಾರೆ, ನೀವು ಕೂಡ ಬುಕ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತು ಒಂದು ಹೊಸ
ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಹಲವು ಕ್ಷೇತ್ರಗಳಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಓಡಾಟವನ್ನು ನಡೆಸಿದ್ದಾರೆ, ರೋಡ್ ಶೋಗಳನ್ನು ನಡೆಸಿದ್ದಾರೆ, ಎದುರಾಳಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಮೈಸೂರು, ಚಾಮರಾಜನಗರ ಕ್ಷೇತ್ರಗಳಲ್ಲಿ ಸಿಎಂ ಪ್ರಚಾರವನ್ನು ನಡೆಸಲಿದ್ದಾರೆ. ಅಂತ ಸಿಎಂ ಮೈಸೂರಿನಲ್ಲಿ ಲಕ್ಷ್ಮಣ್, ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಪರವಾಗಿ ಸಿಎಂ ಪ್ರಚಾರವನ್ನು ನಡೆಸಲಿದ್ದಾರೆ. ಈಗಾಗಲೇ ಎರಡು ಕ್ಷೇತ್ರಗಳಲ್ಲಿ ಮೈಸೂರು, ಕೊಡಗು ಲೋಕಸಭಾ ಕ್ಷೇತ್ರ ಹಾಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ರಣತಂತ್ರವನ್ನು ರೂಪಿಸಿರುವಂಥ ಸಿಎಂ ಸಿದ್ದರಾಮಯ್ಯ ಹಲವು ಮುಖಂಡರ ಜೊತೆಗೆ ಸಭೆಗಳನ್ನು ಮಾಡಿದ್ದಾರೆ. ಹಾಗೆಯೇ ಬೇರೆ ಬೇರೆ ಪಕ್ಷಗಳ ನಾಯಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳ್ಕೊಂಡಿದ್ದಾರೆ. ಶತಾಯಗತ ಎರಡು ಕ್ಷೇತ್ರಗಳನ್ನು ಗೆಲ್ಲಲೇಬೇಕು. ಈಗಾಗಲೇ ಸಿಎಂ ಸಿದ್ದರಾಮಯ್ಯವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಕೆಲವೊಂದು ಕಡೆ ಮಾತನಾಡ್ತಾ ಹೇಳ್ತಿದ್ರು, ಈ ಚುನಾವಣೆಯಲ್ಲಿ ಎರಡು ಜಿಲ್ಲೆಗಳನ್ನ, ಎರಡು ಕ್ಷೇತ್ರಗಳನ್ನ ಗೆಲ್ಲೋದು ಮತ್ತು ಹೆಚ್ಚಿನ ಕ್ಷೇತ್ರಗಳನ್ನ ಗೆದ್ದರೆ ಸಿದ್ದರಾಮಯ್ಯ ಅವರ ಕೈ ಬಲಪಡಿಸಿದಂತಾಗುತ್ತೆ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೋದು, ಯಾವುದೇ ಸಮಸ್ಯೆ ಆಗಲ್ಲ ಅಂತ ಹೇಳಿ ಹೇಳಿಕೊಟ್ಟಿದ್ರು. ಅದರಂತೆ ಸಿದ್ದರಾಮಯ್ಯ ಅವರು ಕೂಡ ಈ ಎರಡು ಲೋಕಸಭಾ ಕ್ಷೇತ್ರಗಳನ್ನು ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಅವರ ತವರು ಜಿಲ್ಲೆ ಮೈಸೂರು, ಹಾಗೆಯೇ ಚಾಮರಾಜನಗರದಲ್ಲಿ ಅವರ ಆಪ್ತ ಸಚಿವರಾಗಿರುವಂಥ HC Mahadevappa ಪುತ್ರ ಸುನಿಲ್ ಬೋಸ್ ಸ್ಪರ್ಧಾ ಕಣದಲ್ಲಿದ್ದಾರೆ. ಎರಡೂ ಕ್ಷೇತ್ರಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ ಸಿದ್ದರಾಮಯ್ಯ ಅವರಿಗೆ. ಎರಡೂ ಕ್ಷೇತ್ರಗಳನ್ನು ಗೆಲ್ಲಿಸಲೇಬೇಕಾಗಿದೆ. ಒಂದು ಕಡೆ ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂಥದ್ದು, ಮತ್ತೊಂದು ಕಡೆ ತಮ್ಮದೇ ತವರು ಜಿಲ್ಲೆ ಮತ್ತು ಪಕ್ಕದ ಜಿಲ್ಲೆ ಚಾಮರಾಜನಗರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡು ಬರುವಂಥದ್ದು ದೊಡ್ಡ ಟಾಸ್ಕ್ ಇದೆ ಸಿದ್ದರಾಮಯ್ಯನವರಿಗೆ. ಹೀಗಾಗಿ ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ.
ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಮೈಸೂರು, ಕೊಡಗು ಲೋಕಸಭಾ ಕ್ಷೇತ್ರ ಹಾಗೂ ಚಾಮರಾಜನಗರ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಪರವಾಗಿ ಬಿರುಸಿನ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಇವತ್ತು ಹಲವು ಪ್ರದೇಶಗಳಲ್ಲಿ ಅವರು ಕ್ಯಾಂಪೇನ್ ಅನ್ನ ಮಾಡಲಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಸಿಎಂ ಪಣ ತೊಟ್ಟಿದ್ದಾರೆ. ಇನ್ನು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಈಗಾಗಲೇ ಹಲವು ಕ್ಷೇತ್ರಗಳಲ್ಲಿ, ಹಲವು ಏರಿಯಾಗಳಲ್ಲಿ ಪ್ರಚಾರವನ್ನು ನಡೆಸಿರುವಂತಹ ಅಸೋಟಿಯವರು ಇದೀಗ ಕನಕ ಗುರುಪೀಠಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲಿ ಸ್ವಾಮೀಜಿಯವರನ್ನ ಭೇಟಿ ಮಾಡಿ ಆಶೀರ್ವಾದವನ್ನು ಕೂಡ ಪಡ್ಕೊಂಡಿದ್ದಾರೆ. ಲೋಕಸಭಾ ಕ್ಷೇತ್ರ ಏನಿದೆ ಧಾರವಾಡದಲ್ಲಿ ಬಿಜೆಪಿಯಿಂದ ಪ್ರಹ್ಲಾದ್ ಜೋಶಿ ಅವರಿದ್ದರೆ ಕಾಂಗ್ರೆಸ್ನಿಂದ ವಿನೋದ್ ಅಸೂಟಿ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಈಗಾಗಲೇ ಸ್ವಾಮೀಜಿಯವರು ದಿಂಗಾಲೇಶ್ವರ ಅವರು ಬೇರೆ ಸ್ಪರ್ಧೆ ಮಾಡೋದ್ರ ಬಗ್ಗೆ ಈಗಾಗಲೇ ಆಲೋಚನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಿನೋದ್ ಅಸೂಟಿ ಅವರು ಇನ್ನಷ್ಟು ಆಕ್ಟಿವ್ ಆಗಿದ್ದಾರೆ. ನಿರಂಜನಾನಂದಪುರಿ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ ಅಸೂಟಿಯವರು. ಹರಿಹರ ತಾಲೂಕಿನ ಬೆಳ್ಳೂಡಿ ಶಾಖಾ ಮಠದಲ್ಲಿ ಭೇಟಿ ಮಾಡಿದ ಕೈ ಅಭ್ಯರ್ಥಿ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ ವಿನೋದ್ ಅಸೂಟಿ ಅವರು. ಧಾರವಾಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಜನರ ಮನಗೆಲ್ಲುತ್ತಿರುವ ಅಸೂಟಿಯಿಂದ ಇದೀಗ ಸ್ವಾಮೀಜಿಗಳ ಭೇಟಿ. ಈಗಾಗಲೇ ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರವನ್ನು ನಡೆಸಿದ್ದಾರೆ ಅವರು. ಜನರ ಪ್ರೀತಿಯನ್ನು ಗಳಿಸ್ತಾ ಇದ್ದಾರೆ. ಸಾಕಷ್ಟು ಜನ ವಿನೋದ್ ಅಸೂಟಿ ಅವರಿಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಇದರ ನಡುವೆ ಅವರು ಸ್ವಾಮೀಜಿಗಳ ಆಶೀರ್ವಾದವನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಬಿಡುವಿಲ್ಲದ ಪ್ರಚಾರ ಕಾರ್ಯಕ್ರಮದ ನಡುವೆ ಕೂಡ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಕನಕ ಗುರುಪೀಠಕ್ಕೆ ಭೇಟಿ ನೀಡಿದ್ದ ವಿನೋದ್ ಅಸೂಟಿ ಅವರು ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಳಿಕ ಪರಮ ಪೂಜ್ಯ ಜಗದ್ಗುರು ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮೀಜಿಗಳಿಗೆ ಆಶೀರ್ವಾದವನ್ನು ಪಡ್ಕೊಂಡು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಾರಿ ಕೈ ಪಕ್ಷದ ಬಾವುಟ ಹಾರಿಸುವ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಕೈ ಅಭ್ಯರ್ಥಿ ವಿನೋದ್ ಅಸೂಟಿ ಓಡಾಡ್ತಾ ಇದ್ದಾರೆ. ಹರಿಹರ ತಾಲೂಕಿನ ಬೆಳ್ಳೂಡಿ ಶಾಖಾ ಮಠದಲ್ಲಿ ಸ್ವಾಮೀಜಿಯವರನ್ನ ಭೇಟಿ ಮಾಡಿದರು ಕೈ ಅಭ್ಯರ್ಥಿ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದಂತಹ ಅಸೂಟಿ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ನಿರಂಜನಾನಂದಪುರಿ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಈಗಾಗಲೇ ಧಾರವಾಡ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಚುನಾವಣಾ ಪ್ರಚಾರವನ್ನು ನಡೆಸಲಾಗ್ತಾ ಇದೆ. ಕ್ಷೇತ್ರದ ಚುನಾವಣೆ ಪ್ರಚಾರದ ಮಧ್ಯೆ ಕೂಡ ಕನಕ ಗುರುಪೀಠಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ ಅಭ್ಯರ್ಥಿ ವಿನೋದ್ ಅಸೂಟಿಯವರು. ಕ್ಷೇತ್ರದ ಚುನಾವಣಾ ಪ್ರಚಾರದ ಮಧ್ಯೆ ಕೂಡ ಅವರು ಶ್ರೀಗಳ ಆಶೀರ್ವಾದವನ್ನು ಪಡ್ಕೊಂಡು ಇನ್ನಷ್ಟು ಉತ್ಸಾಹದಿಂದ ಚುನಾವಣಾ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ಶ್ರೀಗಳನ್ನು ಭೇಟಿ ಮಾಡಿದ ಸಂದರ್ಭದಲ್ಲಿ ಹೂವಪ್ಪ ದಾಯಗೋಡಿ, ಅಜ್ಜಪ್ಪ ಮಟ್ಟಿ, ಬಸಣ್ಣ ಬಸಲಗುಂದಿ, ಹನುಮಂತಪ್ಪ ದೊಡ್ಡಮನಿ ಸೇರಿ ಅನೇಕರು ಈ ಸಂದರ್ಭದಲ್ಲಿ ಅವರಿಗೆ ಸಾಥನ್ನು ನೀಡಿದರು. ಧಾರವಾಡ ಲೋಕಸಭಾ ಕ್ಷೇತ್ರ ಈ ಬಾರಿ ಸಾಕಷ್ಟು ಕುತೂಹಲ ಕೆರಳಿಸಿರುವಂತಹ ಕ್ಷೇತ್ರ. ಪ್ರಹ್ಲಾದ್ ಜೋಶಿ ಅವರಿಗೆ ಬಹಳ ಸವಾಲಿನ ಚುನಾವಣೆ ಅಂತ ಹೇಳಲಾಗ್ತಾ ಇದೆ ಈ ಬಾರಿ. ಯಾಕಂದ್ರೆ ಒಂದು ಕಡೆ ಕಾಂಗ್ರೆಸ್ ಇಂದ ವಿನೋದ್ ಅಸೂಟಿ ಅವರು ಏನು ಸ್ಪರ್ಧೆ ಮಾಡಿದ್ದಾರೆ, ಸಾಕಷ್ಟು ಜನಬೆಂಬಲ ವ್ಯಕ್ತವಾಗ್ತಾ ಇದೆ. ಇದರ ನಡುವೆ ದಿಂಗಾಲೇಶ್ವರ ಸ್ವಾಮೀಜಿಗಳು ಕೂಡ ಸ್ಪರ್ಧೆ ಮಾಡುವಂಥ ವಿಚಾರ ಪ್ರಹ್ಲಾದ್ ಜೋಶಿ ಅವರಿಗೆ ತಲೆನೋವನ್ನು ತಂದಿರುವಂಥದ್ದು. ಇಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಅಸೂಟಿಯವರು ಕನಕ ಗುರುಪೀಠಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಶ್ರೀ ನಿರಂಜನಾನಂದ ಪುರಿ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡಿರುವಂಥದ್ದು. ಹಾಗೆಯೇ ಕನಕ ಗುರುಪೀಠದಲ್ಲಿ ವಿಶೇಷ ಪೂಜೆಯನ್ನು ಕೂಡ ಅವರು ಸಲ್ಲಿಸಿದ್ದಾರೆ. ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಫ್ರೀಡಮ್ ನ್ಯೂಸ್, ಇದು ಜನಸಾಮಾನ್ಯರ ಶಕ್ತಿ.
ಒಂದಲ್ಲ ಎರಡಲ್ಲ, ಬರೋಬ್ಬರಿ 27 ಪ್ರಕರಣಗಳು ದಾಖಲಾಗಿದೆ. ಯಾವ ಕ್ಷಣ ಬೇಕಾದರೂ ಬಂಧನದ ಭೀತಿಗೆ ಒಳಪಡಿಸಬಹುದು. ಗೋರಕ್ಷಣೆಯ ಹೆಸರಲ್ಲಿ ಜನರಿಗೆ ದಾಂಧಲೆ ಮಾಡ್ತಾರೆ ಅನ್ನೋ ಆರೋಪವೂ ಕೂಡ ಅವರ ಮೇಲಿದೆ. ಹಾಗಾದ್ರೆ ಅವ್ರು ಯಾರು? His name Puneeth Kerehalli.
Chamundi ತಾಯಿಯನ್ನ ವೇಶ್ಯೆ ಅಂತ ಒಬ್ಬ ಪೋಸ್ಟ್ ಮಾಡಲಿಲ್ಲ ಅಂದಿದ್ರೆ ಪುನೀತ್ ಕೆರೆಹಳ್ಳಿ ಹುಟ್ಟತಾನೆ ಇರಲಿಲ್ಲ.
ಹಿಂದೂ ರಕ್ಷಣೆಯ ಸೋಗಿನಲ್ಲಿ ಹುಟ್ಟಿಕೊಂಡ ಮತಾಂಧ ಅಂತಾನೂ ಕರೀತಾರೆ. ಕೊತ್ತ ಕೊತ್ತ ಕುದಿಯುತ್ತಿದೆ ರಕ್ತದ ಕಣಕಣ.
ರಕ್ತದ ಕಣ ಕಣ ಕುದಿಯುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ.
ನೇರವಾಗಿ ನೀವು ಸಿಎಂ ಸಿದ್ದರಾಮಯ್ಯರವರನ್ನು ಪ್ರಶ್ನೆ ಮಾಡ್ತೀರಿ.
ಅದೇ ವೀರ ಸಾವರ್ಕರ್ ಬಗ್ಗೆ ನೀವು ಗೌರವದಿಂದ ಮಾತಾಡಿ, ನಾನು ನಿಮಗೆ ಗೌರವ ಕೊಡ್ತೀನಿ.
ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ಸಾವರ್ಕರ್, ನಾಥೂರಾಮ್ ಗೋಡ್ಸೆ ಈ ಮೂರರಲ್ಲಿ ಒಬ್ಬರನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು ಪುನೀತ್.
ವೀರ ಸಾವರ್ಕರ್
ಅವರ ಹಿಂದೆ ಇರುವಂತಹ ಹಿನ್ನೆಲೆ ಮತ್ತು ವಿವಾದ, ಅದರ ಪರಿಜ್ಞಾನ ಇಟ್ಕೊಂಡು ಹೇಳ್ತಾ ಇದ್ದೀರಾ. ಇದ್ರೀಸ್ ಪಾಷಾ ಅನ್ನೋ ವ್ಯಕ್ತಿಯನ್ನ ಅಟ್ಟಾಡಿಸಿಕೊಂಡು ಹೋಗಿ ಅವನನ್ನ ಕೊಲ್ಲಲಾಯಿತು ಅನ್ನೋ ಆರೋಪ.
ನೋ ವೇ, ಆ ರೀತಿ ಎಲ್ಲೂ ನಡೆದೇ ಇಲ್ಲ.
ಕಾನೂನು ಸುವ್ಯವಸ್ಥೆ ಇರುವಂತಹ ರಾಜ್ಯದಲ್ಲಿ.